ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೇವರು ತನ್ನ ತೀರ್ಪು ನೀಡಿದ್ದಾನೆ. ವೃಷಭ ರಾಶಿಯವರಿಗೆ ಈ ವಿಡಿಯೋ ಒಂದು ಸಾಮಾನ್ಯ ಜಾತಕವಲ್ಲ, ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ದೈವಿ ಸಂದೇಶ. ಧೈರ್ಯ ಇರುವವರು ಮಾತ್ರ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಬೇಕು. ಏಕೆಂದರೆ ಡಿಸೆಂಬರ್ 21ರಂದು ಸಂಜೆ 6:45 ವೃಷಭ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಮಹಾಕಾಲ ಅನ್ನೋದು ಆರಂಭವಾಗುತ್ತೆ. ಈ ಸಮಯವನ್ನು ದೇವರು ಸ್ವತಃ ಆಯ್ಕೆ ಮಾಡಿಕೊಂಡಿದ್ದಾರೆ. ಇನ್ನು ಬಹುಕಾಲದಿಂದ ನೀವು ಅನುಭವಿಸುತ್ತಿರುವ ನೋವು, ನಿರಾಸೆ, ಕಣ್ಣೀರು, ಮೌನ ಯುದ್ಧ ಎಲ್ಲವನ್ನು ಕೂಡ ದೇವರು ನೋಡ್ತಾ ಇದ್ದಾರೆ. ಈಗ ಅದಕ್ಕೆ ಉತ್ತರ ಕೊಡುವ ಸಮಯ ಈಗ ಬಂದಿದೆ. ವೃಷಭ ರಾಶಿ ಚಕ್ರ, ಈ ರಾಶಿ ಚಕ್ರ ಎರಡನೇ ರಾಶಿ ಕೃತಿಕ, ರೋಹಿಣಿ, ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರು ಇವರಾಗಿರ್ತಾರೆ. ಇವರಿಗೆ ಸಹನ ಶಕ್ತಿ ಮತ್ತು ಮೌನವೇ ಅವರ ದೊಡ್ಡ, ಆದರೆ ಅದೇ ಒಂದು ದೊಡ್ಡ ಸಹನೆ ಕೆಲವೊಮ್ಮೆ ನಿಮ್ಮನ್ನು ಒಳಗೊಳಗೆ ಕುಗ್ಗಿಸಿದೆ. ನಿಮ್ಮ ಪರಿಶ್ರಮಕ್ಕೆ ಫಲ ಇಲ್ಲದಂತೆ ಕಂಡ ಸಮಯಗಳು,
ನಿಮ್ಮ ಮಾತಿಗೆ ಮೌಲ್ಯ ಕಂಡ ಕ್ಷಣಗಳು ಎಷ್ಟೋ ಇವೆ. ನಿಮ್ಮ ಒಳ್ಳೆತನವನ್ನು
ದುರ್ಬಲತೆ ಅಂತ ಅಂದುಕೊಂಡ ಜನರು, ಇವೆಲ್ಲವನ್ನು ಕೂಡ ದೇವರು ಲೆಕ್ಕಕ್ಕೆ ಇಟ್ಕೊಂಡಿದ್ದಾನೆ. ಡಿಸೆಂಬರ್ 21ರ ನಂತರ ಈ ಲೆಕ್ಕಪತ್ರ ಮುಕ್ತಾಯವಾಗುತ್ತೆ. ನಿಮ್ಮ ಜೀವನದಲ್ಲಿ ಮೂರು ಪ್ರಮುಖ ದೈವಿ ತಿರುಗಳು ಅನ್ನೋವು ಸ್ಟಾರ್ಟ್ ಆಗುತ್ತೆ. ಮೊದಲನೇದ್ರ ಬಗ್ಗೆ ಹೇಳೋದಾದರೆ ಹಣ ಮತ್ತು ಕೆಲಸ ಸಂಬಂಧಿತ ದೊಡ್ಡ ಬದಲಾವಣೆಗಳು. ನೀವು ಬಹುಕಾಲದಿಂದ ಕಾಡ್ತಾ ಇದ್ದ ಸಾಲ ಸಮಸ್ಯೆಗಳು, ಜಾಸ್ತಿ ಪ್ರೆಷರ್ ಆದಂತಹ ಕೆಲಸಗಳು ನಿಧಾನವಾಗಿ ಕರಗುತ್ತೆ. ನೀವು ಪರೀಕ್ಷಿಸದ ಜಾಗದಿಂದ, ಒಂದು ನೀವು ನಿರೀಕ್ಷಣೆ ಮಾಡಿರಲ್ಲ ಅಂಥ ಒಂದು ಜಾಗದಿಂದ ಒಂದು ಹಣಕಾಸಿನ ಸಹಾಯ ಅನ್ನೋದು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಸ ಅವಕಾಶಗಳು ನಿಮ್ಮ ಮುಂದೆ ಬಾಗಿಲು ತೆರೆದಂತೆ ಕಾಣಿಸಿಕೊಳ್ಳುತ್ತೆ. ಕೆಲಸ ಇಲ್ಲದವರಿಗೆ ಕೆಲಸ ಸಿಗುತ್ತೆ. ಕೆಲಸ ಯಾರ್ಯಾರು ಕೆಲಸದಲ್ಲಿ ಇರ್ತಾರೋ ಅವರಿಗೆಲ್ಲ ಗೌರವ ಹೆಚ್ಚಾಗುತ್ತೆ. ವ್ಯಾಪಾರಸ್ಥರಿಗೆ ನಷ್ಟದಿಂದ ಲಾಭದ ಕಡೆಗೆ ತಿರುವು ಸಿಗುತ್ತೆ. ನೀವು ಮಾಡಿರುವ ಸಣ್ಣ ಪ್ರಯತ್ನಗಳೇ ದೊಡ್ಡ ಫಲವನ್ನು ತಂದುಕೊಡುತ್ತೆ. ಎರಡನೆಯ ತಿರುವು ಬಗ್ಗೆ ಹೇಳೋದಾದರೆ ಕುಟುಂಬ ಮತ್ತು ಸಂಬಂಧಗಳಲ್ಲಿ ಸಂಭವಿಸುತ್ತೆ. ಮನೆಯಲ್ಲಿ ಇದ್ದ ಅಸಮಾಧಾನ ಏನಿತ್ತು, ಮನಸ್ತಾಪ ಏನಿತ್ತು, ಭಿನ್ನಾಭಿಪ್ರಾಯ ಏನಿತ್ತು, ಎಲ್ಲವೂ ಕೂಡ ಶಾಂತವಾಗುತ್ತೆ. ದೂರ ಆದವರು ಮತ್ತೆ ನಿಮ್ಮ ಕಡೆಗೆ ಬರ್ತಾರೆ. ಮಾತಾಡದ ಸಂಬಂಧಗಳು ಮತ್ತೆ ಜೀವವನ್ನು ಪಡೆಯುತ್ತೆ. ಮನೆಯೊಳಗೆ ಶುಭ ವಾರ್ತೆ ಅನ್ನೋದು ಕೇಳಿ ಬರುತ್ತೆ. ಅದು ವಿವಾಹ ಆಗಿರ್ಬೋದು, ಸಂತಾನ ಆಗಿರಬಹುದು, ಹೊಸ ಮನೆ ಖರೀದಿ ಅಥವಾ ಹೊಸ ಮನೆ ಕಟ್ಟೋದಾಗಿರ್ಬೋದು, ವಾಹನ ಅಥವಾ ಶುಭ ಕಾರ್ಯ ಆಗಿರಬಹುದು. ದೊಡ್ಡವರ ಆಶೀರ್ವಾದ ನಿಮ್ಮ ಮೇಲೆ ಸುರಿಯುತ್ತೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಎಲ್ಲರೂ ಕೂಡ ತಲೆಬಾಗ್ತಾರೆ, ಮನೆಯ ಬೆಂಬಲ ಅನ್ನೋದು ಸಿಗುತ್ತೆ. ಇನ್ನು ಮೂರನೆಯ ದೊಡ್ಡ ತಿರುವು ಅಂತಂದ್ರೆ ಶತ್ರುಗಳು ಮತ್ತು ಅನ್ಯಾಯದ ವಿರುದ್ಧ ದೇವರ ನ್ಯಾಯ. ನಿಮ್ಮ ವಿರುದ್ಧ ಗುಪ್ತವಾಗಿ ಕೆಲಸ ಮಾಡಿದವರು, ನಿಮ್ಮ ಹೆಸರು ಹಾಳು ಮಾಡಲು ಪ್ರಯತ್ನ ಮಾಡಿದವರು, ನಿಮ್ಮ ಕೆಲಸವನ್ನ ತಡೆಯಲು ಪ್ರಯತ್ನ ಮಾಡಿದವರು ನಿಮ್ಮ ಮುಂದೆ ಮೌನವಾಗಿ ಅವರೆಲ್ಲರ ನಿಜ ಮುಖ ಎಲ್ಲ ತೆರೆದುಕೊಳ್ಳುತ್ತೆ. ನೀವು ಏನು ಮಾತನಾಡೋ ಅವಶ್ಯಕತೆ ಇಲ್ಲ, ನೀವು ಹೋರಾಡಬೇಕಾಗಿಲ್ಲ, ಕೂಗಾಡಬೇಕಾಗಿಲ್ಲ, ಏನು ಮಾಡೋ ಅವಶ್ಯಕತೆ ಇಲ್ಲ. ದೇವರೇ ನಿಮ್ಮ ಪರವಾಗಿ ನಿಂತು ಉತ್ತರವನ್ನ ಕೊಡ್ತಾನೆ. ಅವರ ಮೇಲೆ ಕರ್ಮ ಫಲ ಬೀಳುತ್ತೆ. ನಿಮ್ಮ ಮೇಲೆ ಇದ್ದ ದೋಷಗಳು, ನಕಾರಾತ್ಮಕ ಶಕ್ತಿಗಳು ನಿಧಾನವಾಗಿ ದೂರವಾಗುತ್ತೆ. ಆದರೆ ಈ ಸಮಯದಲ್ಲಿ ದೇವರು ನಿಮಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾನೆ. ಕೋಪದಿಂದ ತಕ್ಷಣ ನೀವು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ರಾತ್ರಿ ಸಮಯದಲ್ಲಿ ಅನಗತ್ಯ ಪ್ರಯಾಣ ಮಾಡೋದಕ್ಕೆ ಹೋಗಬೇಡಿ. ನಂಬಿಕೆ ಇಲ್ಲದವರಿಗೆ ಹಣ ಕೊಡೋದಕ್ಕೆ ಹೋಗಬೇಡಿ. ಯಾರ ಮಾತನಾದರೂ ನೀವು ನಂಬಿ ದೊಡ್ಡ ಹೆಜ್ಜೆ ಇಡೋದಕ್ಕೆ ಹೋಗಬೇಡಿ. ಈ ನಿಯಮಗಳನ್ನು ನೀವು ಪಾಲಿಸಿದರೆ ಅದೃಷ್ಟ ವೇಗವಾಗಿ ಕೆಲಸ ಮಾಡುತ್ತೆ. ಡಿಸೆಂಬರ್ 21ರಂದು ಅದರ ನಂತರ ನಿಮ್ಮ ಜೀವನದಲ್ಲಿ ಮೂರು ದೈವಿ ಸೂಚನೆಗಳು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇವೆ. ಮೊದಲನೆಯದು, ಅಕಸ್ಮಾತ್ತಾಗಿ ಮನಸ್ಥಿತಿಗೆ ಬರುವ ಒಂದು ಶಾಂತಿ, ಸಮಾಧಾನ, ಹಾಲು ಜೇನು ಕಲಿಸಿದಂತಹ ಒಂದು ಅನುಭೂತಿ ಅನ್ನೋದು ನಿಮ್ಮ ಮನಸ್ಸಲ್ಲಿ ಹುಟ್ಟುತ್ತೆ. ಹಾಲು ಕುಡಿದಷ್ಟು ಸಂತೋಷ ಆಗುತ್ತೆ. ನಿಮಗೆ ಬಹುಕಾಲದಿಂದ ಕಾಡ್ತಿದ್ದ ಭಯಗಳು, ಆತಂಕಗಳು ಕಾರಣ ಇಲ್ಲದೆ ಕರಗಿ ಹೋಗ್ಬಿಡುತ್ತೆ. ಎಲ್ಲವೂ ಸರಿಯಾಗುತ್ತೆ ಎಂಬ ಭರವಸೆ ಒಳಗಿನಿಂದಲೇ ನಿಮ್ಮ ಮನಸ್ಸಲ್ಲಿ ಮೂಡುತ್ತೆ. ಎರಡನೆಯದು, ಒಂದು ಸಂದೇಶ ಅಥವಾ ಒಂದು ಯಾವುದೋ ಒಂದು ಮೆಸೇಜ್ ಅಥವಾ ಯಾವುದೋ ಒಂದು ಫೋನ್ ಕಾಲು, ಅದು ನಿಮ್ಮ ಜೀವನದ ದೊಡ್ಡ ಸಮಸ್ಯೆಗೆ ಪರಿಹಾರವನ್ನು ತಂದುಕೊಡುತ್ತೆ. ಅದು ಕೆಲಸ, ಒಂದು ಹಣ ಸಂಬಂಧ ಅಥವಾ ಸಂಬಂಧಿತ ವಿಷಯ ಆಗಿರ್ಬೋದು. ಅದು ದೇವರು ಕಳಿಸಿದ ಸಂದೇಶವೇ ಆಗಿರುತ್ತೆ. ಮೂರನೆಯದು ಹೇಳೋದಾದರೆ, ದಾರಿ ಕಾಣದ ಒಂದು ಜಾಗದಲ್ಲಿ ದಾರಿ ಕಾಣೋದು. ನೀವು ಸಂಪೂರ್ಣವಾಗಿ ನಿರಾಸೆಗೊಂಡಿರ್ತೀರ, ಆ ವಿಷಯದಲ್ಲೇ ಒಂದು ಹೊಸ ಬಾಗಿಲು ಅನ್ನೋದು ತೆರೆಯುತ್ತೆ. ಕೆಲಸ, ಹಣ, ಪ್ರೀತಿ, ಆರೋಗ್ಯ ಯಾವ ಕ್ಷೇತ್ರದಲ್ಲಾದರೂ ಕೂಡ ಇದು ಸಂಭವಿಸುತ್ತೆ. ಪ್ರೀತಿಯ ಜೀವನದಲ್ಲಿ ದೂರ ಆದವರು ಮತ್ತೆ ನಿಮ್ಮ ಜೀವನಕ್ಕೆ ಮರಳಿ ವಾಪಸ್ ಬರ್ತಾರೆ. ಹಳೆಯ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲವೂ ಕರಗುತ್ತೆ. ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗುತ್ತೆ. ಯಾರು ಸಿಂಗಲ್ ಇದ್ದಾರೋ ಅವರಿಗೆಲ್ಲ ಉತ್ತಮ ಪರಿಚಯ ಅನ್ನೋದು ಆಗುತ್ತೆ. ವಿವಾಹ ಯೋಗ ಅನ್ನೋದು ಬಲವಾಗುತ್ತೆ. ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತೆ ಮತ್ತು ಮನಸ್ಸಿನ ಭಾರ ಕಡಿಮೆ ಆಗುತ್ತೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ದೊಡ್ಡ ಬದಲಾವಣೆಗಳು ಅನ್ನೋದು ಕಾಣಿಸಿಕೊಳ್ಳುತ್ತೆ. ಕಾಯ್ತಿದ್ದ ಶುಭ ವಾರ್ತೆ ಅನ್ನೋದು ಬರುತ್ತೆ. ಹೊಸ ಜವಾಬ್ದಾರಿಗಳು ಲಭಿಸುತ್ತೆ. ವ್ಯಾಪಾರಸ್ಥರಿಗೆ ಹಳೆಯ ಬಾಕಿಗಳು ವಾಪಸ್ಸಾಗುತ್ತೆ. ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳು ಸಿಗುತ್ತೆ. ಈ ಸಮಯದಲ್ಲಿ ನಿಮಗೆ 5 ದೊಡ್ಡ ಆಶೀರ್ವಾದಗಳು ದೊರೆಯುತ್ತೆ. ನೀವು ಆರಂಭಿಸುವ ಯಾವುದೇ ಒಂದು ಕೆಲಸ ಬೇಗ ಪೂರ್ಣಗೊಳ್ಳುತ್ತೆ. ಮಾನಸಿಕ ಶಾಂತಿ, ಅಡ್ಡಿಗಳು ದೂರವಾಗುತ್ತೆ. ಹೊಸ ಅವಕಾಶಗಳು ಕುಟುಂಬದಲ್ಲಿ ಸಂತೋಷವನ್ನ ತಂದುಕೊಡುತ್ತೆ. ಆದರೆ ಈ 5 ತಪ್ಪುಗಳನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ರಾತ್ರಿ 8 ಗಂಟೆಯ ನಂತರ ಮಹತ್ವದ ನಿರ್ಧಾರಗಳು, ಹಳೆಯ ಶತ್ರುಗಳ ಜೊತೆ ವಾದಗಳು ಮತ್ತು ಅಪಾಯದ ಹೂಡಿಕೆಗಳು ಇವುಗಳನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಕೋಪದಿಂದ ಮಾತನಾಡೋದು, ನಂಬಿಕೆ ಇಲ್ಲದವ್ರ ಮೇಲೆ ಅವಲಂಬನೆ ಆಗೋದು, ಇವು ನಿಮ್ಮ ಅದೃಷ್ಟವನ್ನು ತಡೆ ಹಿಡುತ್ತೆ. ಕಳೆದ ತಿಂಗಳುಗಳಲ್ಲಿ ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಫಲ ಸಿಗದಿದ್ದಕ್ಕೆ ಕಾರಣ ಗ್ರಹ ದೋಷ. ಈ ಗ್ರಹ ದೋಷ ಮತ್ತು ನಕಾರಾತ್ಮಕ ಶಕ್ತಿಗಳ ಪ್ರಭಾವ. ಆದರೆ ಡಿಸೆಂಬರ್ 21ರ ನಂತರ ಈ ದೋಷಗಳ ಪ್ರಭಾವ 70% ಕಡಿಮೆ ಆಗುತ್ತೆ. ಮುಂದಿನ 7 ವಾರಗಳು ವೃಷಭ ರಾಶಿಯವರಿಗೆ ಅತ್ಯಂತ ಭಾಗ್ಯಕರ. ಮತ್ತು ಈ ಸಮಯದಲ್ಲಿ ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ಕಳೆದು ಹೋದ ಅವಕಾಶ ಮರಳಿ ಬರುತ್ತೆ. ಅನ್ಯಾಯ ಮಾಡಿದವರಿಗೆ ಕರ್ಮ ರಿಟರ್ನ್ಸ್, ಅವರಿಗೆ ಅವ್ರು ಮಾಡಿದ ಕರ್ಮ ಅವರಿಗೆ ವಾಪಸ್ ಹೋಗುತ್ತೆ. ಹಣದ ಯೋಗ ಬಲವಾಗುತ್ತೆ. ಪ್ರೀತಿಯಲ್ಲಿ ಶಾಂತಿ ಅನ್ನೋದು ಲಭಿಸುತ್ತೆ. ಮನೆಯ ಒಳಗೆ ಶುಭ ಕಾರ್ಯಗಳು ನಡೆಯುತ್ತೆ. ವಿವಾಹ ಯೋಗ, ಗೃಹ ಪ್ರವೇಶ, ವಾಹನ ಯೋಗಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇವೆ. ದೇವರು ನಿಮ್ಮ ಪಕ್ಕದಲ್ಲೇ ನಿಂತಿರುವ ಸಮಯ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು. ಈ ಯಾರ್ಯಾರು ವೃಷಭ ರಾಶಿ ಇದ್ದಾರೋ ಅವರಿಗೆಲ್ಲ ಕೂಡ ವಿಡಿಯೋ ನೀವು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ರೀಚ್ ಆಗುತ್ತೆ. ಮತ್ತು ವೃಷಭ ರಾಶಿ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗಬೇಕಂದ್ರೆ ಒಂದು ಲೈಕ್ ಮಾಡಿ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು.